ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಪರಮ ಪವಿತ್ರವಾದ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಒಂದು ಒಳ್ಳೆಯ ಸುದಿನ ಅಂತ ಹೇಳಿದರೆ ನಾಳೆ ಕೃಷ್ಣ ಪರಮಾತ್ಮನ ಅವತಾರ, ಕೃಷ್ಣಾಷ್ಟಮಿ ಅಂತ ಹೇಳಿ ಕರೀತಾ ಇದ್ದಾರೆ. ಕೃಷ್ಣ ಪರಮಾತ್ಮನ ಮಹಿಮೆಯನ್ನು ನಾವು ತಿಳ್ಕೊಳ್ಬೇಕು. ಅವತಾರ ಆದದ್ದು ಏಕೆ? ಭಗವಂತನ ಮಹಿಮಾ ತಿಳ್ಕೋಬೇಕು, ಅವತಾರದ ಮಹತ್ವ ತಿಳಿದುಕೊಳ್ಳಬೇಕು. ಜನರಿಗೆ, ಎಲ್ಲ ಭಕ್ತರಿಗೆ ಹೇಳಿದ ಮಾಡಿದ ಉಪದೇಶದ ಸಾರವನ್ನು ತಿಳಿದುಕೊಳ್ಳಬೇಕು. ಭಗವಂತ ಅವತಾರದ ಮಹತ್ವ ಬಹಳ ವಿಶಿಷ್ಟವಾದದ್ದು. ಅಂತಹ ಮಹತ್ವವನ್ನು ನಾವು ತಿಳಿಯಬೇಕಾಗಿದೆ. ಭಗವಂತ ಅವತಾರವನ್ನು ಅದ್ಭುತವಾಗಿ ಬ್ರಹ್ಮದೇವರು ತಮ್ಮ ಸತ್ಯನಾಮಕನಾದ ಭಗವಂತನನ್ನು ಸ್ತೋತ್ರ ಮಾಡಿದ್ದಾರೆ. ಅದಕ್ಕೆ ಗರ್ಭಸ್ತುತಿ ಅಂತ ಕರೀತಾ ಇದ್ದಾರೆ. ಹೀಗೆ ಬ್ರಹ್ಮದೇವರು ಸತ್ಯನಾಮಕನಾದ ಕೃಷ್ಣನನ್ನ ಸ್ತೋತ್ರ ಮಾಡುವುದರಿಂದ ನಾವುಗಳು ಸತ್ಯವನ್ನು ಮಾತನಾಡಬೇಕು ಎಂಬ ಉಪದೇಶವನ್ನು ಬ್ರಹ್ಮದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಹಾಗೆಯೇ ಭಗವಂತ ಅವತಾರ ಮಾಡುವ ಕಾಲಕ್ಕೆ ಎಲ್ಲ ದೇವಾನುದೇವತೆಗಳು ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಯಾಕೆ ಸ್ತೋತ್ರ ಮಾಡಿದರು ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ದುಷ್ಟ ಭ್ರಷ್ಟ ಪಾಪಿಷ್ಟ ಜನರು ದೇಶದಲ್ಲಿ ಅನಾಚಾರವನ್ನು ಮಾಡ್ತಾ ಇದ್ದಾರೆ, ಅಧರ್ಮ ತಾಂಡವಾಡ್ತಾ ಇದೆ.
ಸಜ್ಜನರ ಹಿತಕ್ಕಾಗಿ ಎಲ್ಲ ದೇವಾನುದೇವತೆಗಳು ಆ ಭಗವಂತನಿಗೆ ಶರಣು ಹೋಗ್ತಾ ಇದ್ದಾರೆ. ಹಾಗೆ ಭಗವಂತ ಹೇಳಿದ, ನಾನೇ ಕೃಷ್ಣನಾಗಿ ಅವತಾರ ಮಾಡ್ತೇನೆ ಶ್ರಾವಣ ವದ್ಯ ಅಷ್ಟಮಿಯ ತಿಥಿಯಲ್ಲಿ ಮಧ್ಯರಾತ್ರಿ ರೋಹಿಣಿ ನಕ್ಷತ್ರ ಇದ್ದಾಗ ಅವತಾರ ಮಾಡ್ತೇನೆ ಅಂತ ಕೃಷ್ಣ ಪರಮಾತ್ಮ ಎಲ್ಲರಿಗೂ ಕೂಡ ಒಂದು ಆದೇಶವನ್ನು ಕೊಟ್ಟ ದೇವತೆಗಳಿಗೆ. ಅದಕ್ಕಾಗಿ ಭಗವಂತ ಅವತಾರವನ್ನು ಮಾಡ್ತಾ ಇದ್ದಾನ್ರಿ. ಹುಟ್ಟಿದ್ದು ಮಧುರೆಯಲಿ, ಬೆಳೆದಿದ್ದು ಗೋಕುಲ. ಹೀಗೆ ಭಗವಂತ ಮಧುರಾಪಟ್ಟಣದಲ್ಲಿ ಸೋದರ ಮಾವನ ಕಂಸನ ಕಾರಾಗೃಹದಲ್ಲಿ ಭಗವಂತ ಅವತಾರವನ್ನು ಮಾಡ್ತಾ ಇದ್ದಾನೆ. ಅವತಾರ ಭಗವಂತನಿಗೆ ಗರ್ಭವಾಸ ಇಲ್ಲ. ನಗರ್ಭವಾಸೋ ಮಮ ಅಂತ ಈ ರೀತಿಯಾಗಿ ಯಾವುದೇ ವಿಧವಾದ ಭಗವಂತನಿಗೆ ಗರ್ಭವಾಸ, ದುಃಖ, ಶೋಕ, ಮೋಹ ಯಾವುದೂ ಇಲ್ಲ. ಅಂತೆಯೇ ಭಗವಂತ ಅವತಾರ ಮಾಡುವ ಕಾಲಕ್ಕ ತಮದ್ಭುತಂ ಬಾಲಕಮಂಬುಜೇಕ್ಷಣಂ ಚತುರ್ಭುಜಂ ಶಂಖ ಗದಾ ಎಲ್ಲ ಹಾಕೊಂಡು ಬಂದಿದ್ದ ಭಗವಂತ. ಶಂಖ, ಚಕ್ರ, ಗದಾ, ಪದ್ಮ ಎಲ್ಲ ಹಾರವನ್ನು ಹಾಕಿಕೊಂಡು ಭಗವಂತ ಅವತಾರವನ್ನು ಮಾಡ್ತಾ ಇದ್ದಾನೆ. ಇದರಿಂದ ಭಗವಂತನಿಗೆ ಯಾವುದೇ ದುಃಖ ಇಲ್ಲ. ಇದೇ ಕೃಷ್ಣನ ಅವತಾರದ ಸೊಬಗು. ಆ ಭಗವಂತ ಅವತಾರವನ್ನ ಕೃಷ್ಣ ಪರಮಾತ್ಮ ಹೇಗೆ ಇದ್ದ ಅಂದ್ರೆ ಕಪ್ಪಿದ್ದ. ಕಪ್ಪಂದ್ರೆ ದೊಡ್ಡ ತಪ್ಪು ಅಂತಲ್ಲ, ಒಪ್ಪುವ ಬಣ್ಣ, ನೀಲಮೇಘ ಶ್ಯಾಮನಾಗಿದ್ದಾನೆ. ಅಂತ ಭಗವಂತ ಅವತಾರ ಮಾಡಿ ಕೈಯಾಗ ಕಡಗೋಲು ಹಿಡ್ಕೊಂಡು ಬಂದಾನ್ರಿ. ಯಾರ ನನ್ನ ಹತ್ತಿರ ಬರ್ತೀರಿ ಅವರಿಗೆ ಔಷಧದಂತೆ ಕಡಗೋಲದ. ಸಜ್ಜನರ ಹಿತಕ್ಕಾಗಿ ಕಡಗೋಲನ್ನ ಹಿಡಿದು ನವನೀತ ಚೋರನಾಗಿ ಭಗವಂತ ಅವತಾರವನ್ನು ಮಾಡ್ತಾ ಇದ್ದಾನೆ. ಅದಕ್ಕಾಗಿ ಕೃಷ್ಣನ ಮುಖ್ಯವಾದ ಸಾರ, ಅವತಾರದ ಉದ್ದೇಶ ಶಿಷ್ಟರ ರಕ್ಷಣೆ. ಭಕ್ತಿ, ವಿರಕ್ತಿ, ಜ್ಞಾನ, ಮೋಕ್ಷ ಇವುಗಳನ್ನು ಜಗತ್ತಿಗೆ ತಿಳಿಸಿಕೊಡುವುದಕ್ಕಾಗಿ ಭಗವಂತನ ಅವತಾರ. ಅದಕ್ಕಾಗಿ ಕೃಷ್ಣನ ಮಾತು ಅಂತ ಹೇಳ್ತಾರೆ. ರಾಮನ ನಡೆ ಕೃಷ್ಣನ ನುಡಿ. ಕೃಷ್ಣ ಪರಮಾತ್ಮ ಅವತಾರ ಮಾಡಿ ಗೀತಾಚಾರ್ಯರಾಗಿ ಭಗವದ್ಗೀತೆಯನ್ನು ಉಪದೇಶ ಮಾಡಿದ. ನಮ್ಮ ಹಿಂದೂಸ್ಥಾನದಲ್ಲಿ ಇವತ್ತೂ ಕೂಡ ಭಗವದ್ಗೀತೆಯನ್ನ ಮುಂದಿಟ್ಟುಕೊಂಡು ಪ್ರಮಾಣವನ್ನ ಮಾಡ್ತಕ್ಕಂಥ ಸಂಪ್ರದಾಯ. ಅದಕ್ಕಾಗಿ 18 ಅಧ್ಯಾಯಗಳ ಸಾರಸತ್ವವಾದ ಮಹತ್ವಗಳನ್ನು ತಿಳಿಸಿಕೊಡುವ ಕ್ರಮಗಳನ್ನು ಸರಿಯಾಗಿ ರೀತಿಯನ್ನ ಮಾಡ್ರಿ ಅಂತ ಹೇಳಿಕೊಡುವ ಆ ಕೃಷ್ಣ ಅವತಾರವನ್ನು ಮಾಡಿದ್ದಾನೆ. ಅದಕ್ಕಾಗಿ ಭಗವಂತನ ಅವತಾರ ಅದ್ಭುತವಾದದ್ದು. ಅದಕ್ಕಾಗಿ ಭಗವಂತನಿಗೆ ಕುಂತಿದೇವಿ ಪ್ರಾರ್ಥನೆ ಮಾಡೋ ಕಾಲಕ್ಕ ಕೃಷ್ಣ ನಿನಗೆ ನಮಸ್ಕಾರ ಅಂದರೆ ಸಾಕಾಗಿತ್ತು. ವಸುದೇವ ಸುತಂ ದೇವಂ ಕಂಸಚಾನೂರಮರ್ಧನಂ ದೇವಕೀ ಪರಮಾನಂದಂ. ತಂದೆ ತಾಯಿಗಳ ಸ್ಮರಣೆಯನ್ನ ಮಾಡಿಯೇ ಕುಂತಿದೇವಿ ಪ್ರಾರ್ಥನೆ ಮಾಡಿಕೊಂಡಾಳಂದ್ರೆ ಕೃಷ್ಣನ ಉದ್ದೇಶ ತಂದೆ ತಾಯಿಗಳನ್ನ ನಾವು ಸರಿಯಾಗಿ ನೋಡಿದರೆ, ಸರಿಯಾಗಿ ಅವರ ಮಾರ್ಗದಲ್ಲಿ ಹೋದರೆ, ತಂದೆ ತಾಯಿಗಳ ಆಶೀರ್ವಾದವನ್ನು ಪಡೆದುಕೊಂಡ್ರೆ ನಾವು ದೊಡ್ಡವರಾಗುತ್ತೇವೆ ಎಂಬ ಸಂದೇಶವನ್ನು ಕೃಷ್ಣ ತನ್ನ ಅವತಾರದ ಮೂಲ ಉದ್ದೇಶದಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಹೀಗೆ ಭಗವಂತ ವಸುದೇವನ ದೇವಕಿಯ ಮಗನಾಗಿ ಮತ್ತು ಕೃಷ್ಣನ ಲೀಲೆ ಬಹಳ ಅದ್ಭುತ. ನವನೀತ ಚೋರನಾದ. ಅದಕ್ಕಾಗಿ ಗೋಪಿಕೆ ನಿನ್ನ ಮಗ ಜಾಣ ಇವ ಚೋರ ಸುಕುಮಾರ ಅಂಥೇಳಿ ದಾಸರಾಯರು ಬಹಳ ಭಾವನಾತ್ಮಕವಾಗಿ ಹೇಳಿದ್ದಾರೆ. ನಿನ್ನ ಮಗ ಕೃಷ್ಣ ನವನೀತ ಚೋರ ಅಂದರೆ ಪುಣ್ಯವನ್ನ ಕೊಡುವುದಕ್ಕಾಗಿ, ನಮಗಳಿಗೆ ಪಾಪದ ನಾಶವನ್ನ ಮಾಡುವುದಕ್ಕಾಗಿ ಹೀಗೆ ಕೃಷ್ಣ ಪರಮಾತ್ಮ ಅವತಾರವನ್ನು ಮಾಡಿದ್ದಾನೆ. ಅದಕ್ಕಾಗಿ ಭಗವಂತ ಗೋವಿಂದನಾಗಿ, ಗೋಪಾಲಕನಾಗಿ, ಗೋವರ್ಧನನಾಗಿ ಭಗವಂತ. ಗೋ ಅಂದರೆ ನಮಗೆಲ್ಲ ಗೋ ಬೇಕು. ಗೋ ಅಂದರೆ ಆಕಳು, ಗೋವಿಂದ ಅಂದರೆ ಅದರ ಬೆಣ್ಣೆ, ಅದರ ಹಾಲು, ಅದರ ಮೊಸರು, ಮಜ್ಜಿಗೆಯನ್ನ ನಾವು ತಿಂದರೆ ಆರೋಗ್ಯವಂತರಾಗ್ತೇವೆ. ಅದಕ್ಕಾಗಿ ಭಗವಂತ ಅವತಾರ ಮಾಡಿದಾಗ ಗೋಕುಲದಲ್ಲಿ ಬೆಳೀತಾ ಇದ್ದಾನೆ. ಗೋಕುಲದಲ್ಲಿ ಬೆಳೆದಾಗ ಎಲ್ಲ ಮನೆಗಳಾದವು. ಕೃಷ್ಣನಿಗೆ ಬಹಳ ಮನೆ ಅಂದರೆ ಇಷ್ಟ ಇಲ್ಲ. ಗೋಶೋಯಂ ನಗರಾಯತೆ, ಆ ಗೋಕುಲ ಮನೆಗಳಾದಾಗ ನಮ್ಮ ಭಗವಂತನಿಗೆ ಗಿಡ, ಕಾಡು, ಪ್ರಾಣಿ, ಪಕ್ಷಿ ಹಿಂಗ ವಿಹಾರ ಮಾಡಲಿಕ್ಕೆ, ಸ್ವಚ್ಛಂದವಾಗಿ ವಿಹಾರ ಮಾಡಲಿಕ್ಕೆ ಕಾಡುಗಳು ಬೇಕು. ಹಸಿರು ಇದ್ರೆ ಉಸಿರು. ಅದಕ್ಕಾಗಿ ಭಗವಂತ ಆ ಗೋಕುಲವನ್ನು ಬಿಟ್ಟು ಬೃಂದಾವನಕ್ಕೆ ಹೋದ ಅಂಥೇಳಿ ನಾವು ಮಹಾಭಾರತದಲ್ಲಿ ಕಥೆ ಕೇಳ್ತೇವೆ. ಅದಕ್ಕಾಗಿ ನಮ್ಮ ಕೃಷ್ಣನಿಗೆ ಒಂದು ಒಳ್ಳೆಯ ಸಸಿಗಳಂದರೆ ಇಷ್ಟ, ಗಿಡಗಳಂದರೆ ಇಷ್ಟ, ಮತ್ತು ನೀರಂದರೆ ಬಹಳ ಇಷ್ಟ. ಸ್ವಚ್ಛವಾದ ನೀರು ಕುಡೀರಿ. ಅದಕ್ಕಾಗಿ ಕಾಳಿಂಗ ಮರ್ದನವನ್ನು ಮಾಡ್ತಾ ಇದ್ದಾನ್ರಿ. ಕೃಷ್ಣಾಯೈವ ನಮಃ ಪದಂ ಭವತು ನಃ ಚಿತ್ರಚರಿತ್ರಕ್ರಮೈ ಭೂಯೋಭಿಃ ಭುವನಾನ್ಯಮುನಿ ಕುಹನಾ ಗೋವಿಂದ ಗೋಪಾಯತೆ. ಕಾಳಿಂದೀ ರಸಿಕಾಯ ಖಾನಿಯ ಫನಾವರಸ್ಫಟಾವಾಟಿಕಾ ರಂಗೋತ್ಸಂಗ ವಿಶಂಕ ಚಂಕ್ರ ಮಧುರಾ. ಹೀಗೆ ಶ್ಲೋಕದಲ್ಲಿ ಹೇಳ್ತಾ ಆ ಕಾಲಿಂದಿ ತೀರದಲ್ಲಿ ಕಾಳಿಂಗ ಮರ್ದನವನ್ನ ಮಾಡಿ, ಇದರ ಉಪದೇಶ ಬಾಲ ಏನೂ ಮಾಡಿದ್ದಿಲ್ಲ. ಬಾಲವನ್ನ ಮೇಲಕ್ಕೆ ಎತ್ತಿದ, ಮುಖ ಕಚ್ಚುತ್ತಿತ್ತು, ಅದನ್ನು ತುಳಿದ. ಕೃಷ್ಣನಿಗೆ ತೊಂದರೆ ಕೊಟ್ಟವರಿಗೆ ತುಳಿತಾನೆ, ಬಾಲ ಏನೂ ಮಾಡಿಲ್ಲ, ಅದನ್ನು ಮೇಲಕ್ಕೆ ಎತ್ತಿದ. ಇದು ಒಂದು ಕಥೆ. ಆದರೆ ಅದಕ್ಕಾಗಿ ಒಳ್ಳೆಯ ನೀರನ್ನು ಕುಡೀರಿ, ಒಳ್ಳೆಯ ಆಹಾರ ತಿನ್ರಿ, ಒಳ್ಳೆಯ ವಿಚಾರ ಮಾಡ್ರಿ, ಒಳ್ಳೆಯವರ ಜೊತೆಗೀರಿ ಎಂಬುದು ಕೃಷ್ಣನ ಉಪದೇಶ. ಅದೇ ರೀತಿಯಾಗಿ ಇನ್ನೊಂದು ದಾವಾಗ್ನಿಯನ್ನು ಕುಡಿದ. ಸ್ತುವಂತು ಸರ್ವೇ ವನವನ್ನಿಪಾನ, ಕೃಷ್ಣನ ಮಹಿಮೆಯ ಪೊಗಳಲಿ ಹೊಗಳಲಿ ಎಲ್ಲ ಜನ, ಕೃಷ್ಣನ ಮಹಿಮೆ ಇದೇನು ಘನ. ಕೃಷ್ಣನಿಗೆ ಇದೇನು ಆಶ್ಚರ್ಯ ಅಲ್ಲ. ಕಾಡಿನ್ಯಾಗ ಒಂದು ದಿವಸ ದಾವಾಗ್ನಿ ಅಂತ ಎರಡೂ ಬಿದಿರುಗಳು ಕೂಡಿದಾಗ ಉರಿ ಹತ್ತಿತ್ತು, ಅಗ್ನಿ ಹತ್ತು. ಆ ಉರಿ ಬೆಂಕಿ ಕೆಂಡ ನೋಡಿ ಎಲ್ಲರೂ ಭಯಭೀತರಾದರು ಎಲ್ಲರೂ. ಆದ್ರೆ ಕೃಷ್ಣ ಮಾತ್ರ ಆ ಅಂತ ಬಾಯಿ ತರದ ಒಳಗೆ ಹೋತ್ರಿ. ಇದು ವಾದಿರಾಜ ಸ್ವಾಮಿಗಳು ಹೇಳ್ತಾರ, ಆಶ್ಚರ್ಯ ಅಲ್ಲ ಅಂತ. ಎಲ್ಲಿ ಹುಟ್ಟಿದ ಅಗ್ನಿ? ಕೃಷ್ಣನ ಬಾಯಿ ಒಳಗ ಹುಟ್ಟಿದ್ರ ಅಗ್ನಿ. ಮುಖಾದಿಂದ್ರಶ್ಚಾಗ್ನಿಶ್ಚ ಅಂತ ಪುರುಷ ಸೂಕ್ತದಲ್ಲಿ ಎಲ್ಲಿ ಹುಟ್ಟಿತೋ ಅಲ್ಲೇ ಹೋಗ್ಯದ. ಅದಕ್ಕಾಗಿ ಹೀಗೆ ಭಗವಂತ ನಾವು ಅನೇಕ ಅದ್ಭುತವಾದ ಚೇಷ್ಟೆಗಳನ್ನು, ಮಹಿಮೆಗಳನ್ನು ತಿಳಿಸುತ್ತಾ ಕೃಷ್ಣನ ಮಹಿಮೆಯನ್ನ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ.
ಕೃಷ್ಣ ಅಂತ ಕೂಗಿದ್ರೆ ಸಾಕು, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕೃಷ್ಣ ಅಂತಂದರೆ ನಮಗಳಿಗೆ ಏಳಿಗೆಯಾಗ್ತದೆ, ನಮ್ಮ ಜನ್ಮ ಉದ್ಧಾರವಾಗ್ತದೆ, ಸುಖ ಶಾಂತಿ ಸಿಗುತ್ತದೆ. ದಿನಕ್ಕೆ ಎಲ್ಲ ಕೆಲಸಗಳಾಗಬೇಕಾದ್ರೆ, ಆಪತ್ತು ವಿಪತ್ತು ಹೊತ್ತು ಕುತ್ತುಗಳ ಪರಿಹಾರ ಆಗಬೇಕಾದರೆ, ಕಷ್ಟಾನಿಷ್ಟಗಳು ಪರಿಹಾರ ಆಗಬೇಕಾದರೆ ಆ ಕೃಷ್ಣನ ಸ್ಮರಣೆ ಮಾಡಿ ಅಂತ ಮಹಾಭಾರತದಲ್ಲಿ, ಅನೇಕ ವೇದಗಳಲ್ಲಿ ದಾಸರಾಯರು ಕೂಡ ಕೃಷ್ಣನ ಬಗ್ಗೆ ಹೇಳಿದ್ದಾರೆ. ಅಂತ ಕೃಷ್ಣ ನಾಳೆ ಕೃಷ್ಣಾಷ್ಟಮಿ ಸರಿಯಾಗಿ 12 ಗಂಟೆ ಮಧ್ಯರಾತ್ರಿ 6 ನಿಮಿಷಕ್ಕೆ ಚಂದ್ರೋದಯ ಆದ ಮೇಲೆ ಅರ್ಘ್ಯ ಕೊಡಬೇಕು. ಅದಕ್ಕಾಗಿ ನಮ್ಮ ಭಗವಂತನಿಗೆ ಒಳ್ಳೆಯ ನೈವೇದ್ಯವನ್ನು ಮಾಡಬೇಕು. ಕೃಷ್ಣ ಅಲಂಕಾರ ಪ್ರಿಯ, ಮತ್ತೆ ಅನೇಕ ಹೂಗಳಿಂದ ಅಲಂಕಾರ ಮಾಡಬೇಕು. ಗೋಕುಲವನ್ನು ನಿರ್ಮಾಣ ಮಾಡಬೇಕು ಮಣ್ಣಿನಿಂದ. ಅದಕ್ಕೆ ನಮ್ಮ ಶ್ರಾವಣ ಮಾಸದಲ್ಲಿ ಭಾದ್ರಪದದಲ್ಲಿ ಎಲ್ಲ ಮಣ್ಣಿನಿಂದ ಮಾಡಬೇಕು ನೋಡಿ. ನಾಗಪ್ಪ ಮಣ್ಣಿನಿಂದ ಮಾಡಬೇಕು, ಗೋಕುಲವನ್ನ ಮಣ್ಣಿನಿಂದ ಮಾಡಬೇಕು, ಕೃಷ್ಣ ಬಲರಾಮ ಮಣ್ಣಿನಿಂದ. ಹಿಂಗ ಭಾದ್ರಪದ ಮಾಸದ ಗಣಪತಿಯನ್ನು ಕೂಡ ಮಣ್ಣಿನಿಂದ ಗಣಪತಿ ಮಾಡಬೇಕು. ಹಿಂಗ ಮಣ್ಣು ನಮ್ಮ ದೇಶದ ಸಂಪತ್ತು, ಆ ಮಣ್ಣಿನಿಂದಲೇ ಎಲ್ಲ ಜಗತ್ತು ಅಂತ ತಿಳಿಸಿಕೊಟ್ಟವ ಕೃಷ್ಣ. ಅದಕ್ಕಾಗಿ ಮಣ್ಣು 2 ಬಾರಿ ತಾ ಬಾಯಾಗ ಹಾಕೊಂಡು ನೋಡ್ರಿ. ಯಶೋಧಾದೇವಿ ಬಂದು, ಕೃಷ್ಣ ಬಾಯಾಗ ಏನ್ ಹಾಕೊಂಡಿಯೋ, ಬಾಯ್ ತೆರೆದ್ರ ಮಣ್ಣು ಕಾಣಿಲ್ರಿ, ಬ್ರಹ್ಮಾಂಡವೇ ಕಾಣಿಸ್ತು. ಟಿವಿ ಹಾಗೆ ಕಾಣಿಸ್ತು. ಟಿವಿ ಅಂದ್ರೆ ಏನು? ಸಣ್ಣ ಟಿವಿಯಲ್ಲಿ ದೊಡ್ಡ ದೊಡ್ಡ ಆನೆ ಕುದುರೆ ಊರುಗಳನ್ನು ತೋರಿಸುವುದೇ ಟಿವಿ. ಮುಂದೆ ಟಿವಿ ಬರ್ತಾವ, ಅಮ್ಮನಿಗೆ ಹೇಳ್ತಾ ಇದ್ದಾನೆ, ಅಮ್ಮ ಮುಂದೆ ಟಿವಿ ಬರ್ತಾವ, ಹೀಗೆ ನೋಡು. ಹೀಗೆ 2 ಬಾರಿ ಮಣ್ಣನ್ನು ತಿಂದು ಬ್ರಹ್ಮಾಂಡವನ್ನು ತೋರಿಸಿದ, ನಾನು ದೇವರು, ನಾನು ಮನುಷ್ಯನಲ್ಲ, ಸ್ವತಂತ್ರತ್ವವನ್ನು ತಿಳಿಸಿಕೊಟ್ಟ ಮಹಾಮಹಿಮ ಕೃಷ್ಣ. ಹೀಗೆ ಕೃಷ್ಣನಿಗೆ ಅವನಿಂದ ನಾವು ಅವತಾರ ಅಂದರೆ ಭಗವಂತನಿಂದ ನಾವು ಸಂಸ್ಕಾರವನ್ನು ಬೆಳೆಸಿಕೊಳ್ಳಬೇಕಾಗಿದೆ. ನಮ್ಮನ್ನ ಜಗತ್ತಿಗೆ ತಂದ ಕೃಷ್ಣ, ನಮ್ಮನ್ನ ಜಗತ್ತಿಗೆ ತಂದು ಬೆಳೆಸಿದ ಕೃಷ್ಣ, ಬೆಳೆಸಿ ಊಟಕ್ಕೆ ಹಾಕಿದ ಕೃಷ್ಣ, ನಮ್ಮ ಬದುಕುವನ್ನ ಕೊಟ್ಟ ಕೃಷ್ಣ, ನಮ್ಮನ್ನ ಜಗತ್ತಿಗೆ ಮಾರ್ಗದರ್ಶನವನ್ನ ನೀಡುವ ಕೃಷ್ಣ, ನಮ್ಮ ಜಗತ್ತಿಗೆ ಒಳ್ಳೆಯ ವ್ಯಕ್ತಿಯನ್ನ ಮಾಡುವ ಕೃಷ್ಣ, ನಮ್ಮನ್ನು ನಾವು ಗುರುತಿಸಿಕೊಳ್ಳುವ ಎತ್ತರದಲ್ಲಿ ಬೆಳೆಯುವ ಮಾಡುವಂತೆ ಕೃಷ್ಣ. ಹೀಗೆ ಕೃಷ್ಣ ಹಿಂದೆ ಮುಂದೆ ಎಲ್ಲ ಕಡೆ ಇದ್ದಾನೆ. ಆ ಎಲ್ಲ ಕಡೆ ಇರುವ ಕೃಷ್ಣನಿಗಾಗಿ ನಾವು ನಾಳೆ 12 ಗಂಟೆ 6 ನಿಮಿಷಕ್ಕೆ ಚಂದ್ರೋದಯ ಕಾಲದಲ್ಲಿ ಅರ್ಘ್ಯವನ್ನು ಕೊಡಬೇಕ್ರಿ. ಎಲ್ಲವನ್ನ ಕೊಟ್ಟ ಕೃಷ್ಣನ ಸ್ಮರಣೆ ಮಾಡಿದರೆ ಮಾತ್ರ ನಾವು ಮಾನವರಾಗುತ್ತೇವೆ, ಇಲ್ಲಾಂದ್ರೆ ದಾನವರಾಗುತ್ತೇವೆ. ಅದಕ್ಕಾಗಿ ಜಾತ ಕಂಸವದಾರ್ಥಾಯ ಭೂಭಾರ ಹರಣಾಯ ಚ ಕೌರವಾಣಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ. ಅಂತಹ ಕೃಷ್ಣ ನಮಗೆಲ್ಲವನ್ನ ಕೊಟ್ಟ ಕೃಷ್ಣನ ಸ್ಮರಣೆಯನ್ನು ಮಾಡುವುದೇ ಕೃಷ್ಣಾಷ್ಟಮಿ. ಅದಕ್ಕಾಗಿ ನಾಳೆ ನೀವೆಲ್ಲರೂ ಕೃಷ್ಣನ ಪೂಜೆ ಮಾಡಿರಿ, ನೈವೇದ್ಯವನ್ನು ಮಾಡಿರಿ, ಆ ಕೃಷ್ಣನಿಗೆ ಅರ್ಘ್ಯ ಕೊಡ್ರಿ, ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಿ. ನಮ್ಮ ಇಡೀ ಜಗತ್ತು ನಿಂತಿದ್ದೇ ಕೃಷ್ಣನಿಂದ. ಆ ಗೋವರ್ಧನವನ್ನು ಎತ್ತಿದಂತೆ ನಮ್ಮನ್ನು ಆ ಭಗವಂತ ಅನುಗ್ರಹವನ್ನು ಮಾಡಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಕೃಷ್ಣನ ಮಹಿಮೆ ಎಷ್ಟು ಹೇಳಿದ್ರೂ ಕಡಿಮೆನೆ, ಆದರೂ ಕೂಡ ಸಮಯದ ಅಭಾವ, ಇಷ್ಟೇ ಸಾಕು. ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ಕೃಷ್ಣಾಷ್ಟಮಿಯ ಶುಭಾಶಯಗಳು. ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ.